ಗೆಳೆಯರೇ, ನಮ್ಮ ಕ್ರೈಸ್ತ ಜೀವನದ ಹೃದಯವೇ ಪ್ರೀತಿ. ವಾಕ್ಯವು ಈ ರೀತಿ ಹೇಳುತ್ತದೆ: ನನಗೆ ಪ್ರವಾದನ ವರವಿದ್ದರೂ, ಎಲ್ಲ ರಹಸ್ಯಗಳು, ಸಕಲ ವಿಧವಾದ ವಿದ್ಯೆಯು ತಿಳಿದಿದ್ದರೂ, ಬೆಟ್ಟಗಳನ್ನು ತೆಗೆದಿಡುವುದಕ್ಕೆ ಬೇಕಾದಷ್ಟು ನಂಬಿಕೆ ಇದ್ದರೂ, ನಾನು ಪ್ರೀತಿ ಇಲ್ಲದವನಾಗಿದ್ದರೆ ಏನೂ ಅಲ್ಲದವನಾಗಿದ್ದೇನೆ ಎಂದು. ಇದು ಎಷ್ಟು ತೀಕ್ಷ್ಣವಾದ ಸತ್ಯವು ನೋಡಿ. ಪ್ರೀತಿ ಅಂದರೆ ಕೇವಲ ಮಾತಲ್ಲ, ಅದು ಕ್ರಿಯೆ. ಯೇಸು ಹೇಳಿದ ಹಾಗೆ, ನಾನು ನಿಮ್ಮನ್ನು ಪ್ರೀತಿಸಿದಂತೆ ನೀವು ಕೂಡ ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಅರ್ಥ ಏನು ಗೊತ್ತಾ? ಯೇಸು ತನ್ನ ಪ್ರಾಣವನ್ನೇ ಕೊಟ್ಟ ಪ್ರೀತಿ. ನಾವು ಕೂಡ ಸ್ವಾರ್ಥವಿಲ್ಲದೆ ತ್ಯಾಗದ ಮನಸ್ಸಿನಿಂದ ಇತರರನ್ನು ಪ್ರೀತಿಸಬೇಕು. ಗಮನಿಸಿ, ಪ್ರೀತಿ ಇಲ್ಲದೆ ಪ್ರತಿಯೊಂದು ಕಾರ್ಯವೂ ಖಾಲಿ. ಆದರೆ ಪ್ರೀತಿಯೊಂದಿಗೆ ಮಾಡಿದ ಚಿಕ್ಕ ಕೆಲಸವು ದೇವರ ದೃಷ್ಟಿಯಲ್ಲಿ ಅಮೂಲ್ಯ. ಇಂದು ಹೇಳಿ, ಪ್ರಭುವೇ, ನಿನ್ನ ಪ್ರೀತಿಯನ್ನು ನನ್ನ ಹೃದಯದಲ್ಲಿ ತುಂಬಿಸು.